ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನು ಖಂಡಿಸಿ ಇವತ್ತು JDS ಹೋರಾಟವನ್ನು ಮಾಡ್ತಾ ಇದೆ. ಈ ಹೋರಾಟದಲ್ಲಿ ಮಹಿಳಾ ನಮ್ಮ ಕಾರ್ಯಕರ್ತರು ಕೂಡ ಇಲ್ಲಿ ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಅವ್ರು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ರಾಜ್ಯದಲ್ಲಿ ಬೆಲೆ ಏರಿಕೆ ನಿರಂತರವಾಗ್ತಿರುವಂಥದ್ದು, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೆಲೆ ಏರಿಕೆ ಬಗ್ಗೆ ಬೆಲೆ ಏರಿಕೆ ಮಾಡೋರೆ ಅಂತಲ್ಲ, ಪ್ರತಿಯೊಂದ್ರ ಮೇಲೆ ಒಂದು ಹಾಲಿನ ಮೇಲೆ ಒಂದ್ರ ಮೇಲೆ ಎರಡ್ ಸಾವಿರ ಕೊಡ್ತೀನಿ ಅಂತ ಈ ಕಡೆಯಿಂದ ಮಹಿಳೆಯರಿಗೆ ಎರಡ್ ಸಾವಿರ ಕೊಟ್ಟು ದಿನಕ್ಕೆ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ನಮಗೆ ತಿಂಗಳಿಗೆ ಖರ್ಚು ಬರ್ತೈತೆ ಮಹಿಳೆಯರಿಗೆ. ಅದ್ರನ್ನು ಹಾಕೋದ್ ಹಾಕವ್ರ, ಅದ್ರನ್ನು ನಮ್ಮ ಮಹಿಳೆಯರಿಗೆ ಕರೆಕ್ಟಾಗಿ ಹಾಕಿಲ್ಲ. ತಿಂಗ್ಳಿಗೆ ಕರೆಕ್ಟಾಗಿ ಅವ್ರ ಪಾಪ ಬರ್ತಾ ಇಲ್ಲ. ಇದ್ರನ್ನ ಹಂಚ್ಕೊಂಡು ಅವ್ರು ಸಾಲಗಳು ಮಾಡ್ಕೊಂಡವ್ರೆ, ಅವ್ರು ಬೀದಿಗೆ ಬರ್ತಾವ್ರೆ. ಇವತ್ತು ಈಗ ಹಾಲಿನ ದರ ರೈಟ್ ಐವತ್ತು ರೂಪಾಯಿ ಹಾಲಿನ ದರ, ಡೀಸೆಲ್ ಪೆಟ್ರೋಲು ಡೀಸೆಲ್ ರೇಟ್ ಜಾಸ್ತಿ ಮಾಡವ್ರೆ. ಪ್ರತಿಯೊಂದ್ರ ಬೆಲೆನೂ ಆಗ್ಲಿ, ಯಾವ್ದ್ರ ಬೆಲೆ ರೈಟ್ ಜಾಸ್ತಿ ಮಾಡ್ಬಿಟ್ರೆ ಜನಸಾಮಾನ್ಯರು ಎಲ್ಲಿ ಜೀವನ ಮಾಡೋದು? ಇವ್ರು ಯಾರಿಗೆ ಎರಡ್ ಸಾವಿರ ಕೊಡ್ತಾವ್ರೆ? ಎಲ್ಲಾರ್ಗು ತಲುಪೈತೆ ಎರಡ್ ಸಾವಿರ. ನಮ್ಮ ಸರ್ಕಾರ ಕೆಳಗ್ ಬಂದಾಗಿಂದ JDS ಅಲ್ಲಿ ಕುಮಾರಣ್ಣ ಎಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು, ಎಷ್ಟು ರೈತರಿಗೆ ಅದು ಮಾಡಿದ್ರು. ಇವ್ರಂತ ಕೆಲಸಗಳು ಯಾವ್ದಾದ್ರು ಒಂದು ಮಾಡಿದ್ರೆ ತೋರಿಸಿ ಆಯ್ತಾ? ಇವ್ರಿಗೆ ಹೇಳ್ರಿ, ಇವತ್ತು ಇವತ್ತೇನ್ ಇವ್ರ ಸರ್ಕಾರ ಅಧಿಕಾರದಲ್ಲಿ ಐತೆ, ಯಾರು ಸಹಾಯ ಮಾಡವ್ರೆ, ಯಾರು ರೈತರಿಗೆ ಸಹ ಸಾಲ ಕೊಟ್ಟವ್ರೆ, ಯಾರು ರೈತರು ಸಾಲ ಮನ್ನಾ ಮಾಡೋರೆ, ಎಷ್ಟು ಜನ ಸೂಸೈಡ್ ಮಾಡ್ಕಂತವ್ರೆ. ಈ ಪಕ್ಷದಿಂದ ಅಧಿಕಾರಕ್ಕೆ ಬಂದಾಗಿಂದ ಯಾವ್ದಾದ್ರು ಒಂದು ಅಭಿವೃದ್ಧಿ ಕೆಲಸ ಮಾಡೋರ? ಒಂದ್ ರಸ್ತೆ ಕಾಮಗಾರಿ ಆಗೈತಾ? ಒಂದ್ ಎಂ ಎಲ್ ಎಗಳಿಗೆ ಯಾವ್ದು ಅನುದಾನನೇ ಬಂದಿಲ್ಲ. ಏನ್ ಕೆಲಸ ಮಾಡ್ತಾವ್ರೆ? ಬರೀ ಎರಡ್ ಸಾವಿರ ಉಚಿತ ಕೊಟ್ಟು, ಎಲ್ಲ ಉಚಿತ ಕೊಟ್ಬಿಟ್ಟು, ಐದು ಉಚಿತ ಕೊಟ್ಬಿಟ್ಟು ನಮ್ ನಮ್ ರಾಜ್ಯ ಸರ್ಕಾರ ನಮ್ ರಾಜ್ಯನೇ ಹಾಳು ಮಾಡಿಕೋರ್ ಇವತ್ತು.
ಈ ಫ್ರೀ ಗ್ಯಾರಂಟಿ ಕೊಟ್ಟಿದ್ದಕ್ಕೆ ರೇಟ್ ಜಾಸ್ತಿ ಆಗ್ತಿದೆ ಅಂತೀರಾ?
ಹೌದು, ಇವ್ರು ಫ್ರೀ ಗ್ಯಾರಂಟಿ ಕೊಟ್ಟಿರೋದಕ್ಕೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಎಲ್ಲಿಂದ ಫ್ರೀ ಗ್ಯಾರಂಟಿ ಕೊಡ್ತಾರೆ? ಇವ್ರ ಮನೆಯಿಂದ ತಂದು ಕೊಡ್ತಾರ? ಇವ್ರ ಮನೆಯಿಂದ ತಂದು ಕೊಡ್ತಾ ಇಲ್ಲ. ಎಲ್ಲಿಂದ ತರಬೇಕು? ಎರಡ್ ಸಾವಿರ ತರಕ್ಕೆ ಎಲ್ಲಾ ರೀತಿ ಟ್ಯಾಕ್ಸ್ಗಳು ಎಲ್ಲಾದ್ರೂ ಬೆಲೆ ಜಾಸ್ತಿ ಮಾಡಿ ಆ ದುಡ್ಡಿನಲ್ಲಿ ಎರಡ್ ಸಾವಿರ ಕೊಡ್ತಾವ್ರೆ. ಇದು ನ್ಯಾಯನಾ? ಈ ಕಡೆಯಿಂದ ಕೊಟ್ಟು ಆ ಕಡೆಯಿಂದ ಕಿತ್ಕೊಳ್ಳೋ ಕೆಲಸ ಯಾಕೆ ಮಾಡ್ತಾವ್ರೆ? ಕೊಡಂಗಿದ್ರೆ ಅವ್ರು ಗೌರ್ಮೆಂಟ್ ಇಂದ ತಂದ್ಕೊಡ್ಬೇಕಿತ್ತು. ಇಲ್ಲ ನಾವು ಕೇಳಿದ್ವಾ ಫ್ರೀ ಬಸ್ ಮಾಡಿ, ಫ್ರೀ ಇದು ಮಾಡಿ ಅಂತ ನಾವು ಕೇಳಿದ್ವಾ? ನಾವು ಮಹಿಳೆಯರು ಯಾರು ಫ್ರೀ ಅಲ್ಲಿ ಓಡಾಡ್ತಾ ಇಲ್ಲ, ನಾವು ಎರಡು ರೂಪಾಯಿ ಕೊಟ್ಟೆ ಓಡಾಡ್ತಾ ಇದ್ದು. ಇವತ್ತು ಎಲ್ಲಾದ್ರೂ ಬೆಲೆ ಡೀಸೆಲ್ ಬೆಲೆ ಹೇಳ್ಬಿಟ್ಟು ಎರಡ್ ಸಾವಿರ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಮಾಡ್ಬಿಟ್ಟು ನೀನ್ ಎರಡ್ ಸಾವಿರ ರೂಪಾಯಿ ಅಥವಾ ಬಸ್ ಫ್ರೀ ಕೊಟ್ಬಿಟ್ರೆ ನಾವು ಉದ್ಧಾರ ಆಗ್ಬಿಡ್ತೀವ? ಏನೂ ಉದ್ಧಾರ ಆಗಲ್ಲ. ನಾವು ಹಾಳಾಗೋಕೆ ಇವರೇ ಕಾರಣ. ನಮ್ ರಾಜ್ಯ ಇವತ್ತು ಅಧೋಗತಿಗೆ ಹೋಗೈತೆ.
ಸರ್ಕಾರಕ್ಕೆ ಏನಕ್ಕೆ ಇಷ್ಟಪಡ್ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಫಸ್ಟ್ ಹೇಳ್ತೀನಿ, ನೀನ್ ಏನು ನಮಗೆ ಕೊಟ್ಟಿದ್ಯಾ ಫ್ರೀ ಯೋಜನೆಗಳ, ಫಸ್ಟ್ ಅದನ್ನ ವಾಪಸ್ ತಗೊಳಪ್ಪ.
ಸರ್ಕಾರದಿಂದ ಇಳಿಬೇಕು.
ನೀನ್ ಏನ್ ಕೊಡಬೇಡ ನಮ್ಗೆ. ನಮ್ ರೈತರಿಗೆ ಒಂದ್ ಸಾಲ ಮನ್ನಾ ಮಾಡು, ಇಲ್ಲ ಮಕ್ಳಿಗೊಂದ್ ಫ್ರೀ ಎಜುಕೇಶನ್ ಕೊಡು, ಇಲ್ಲ ಒಂದ್ ಲೇಡೀಸ್ಗೆ ಏನಾದ್ರು ಒಂದ್ ವ್ಯವಸ್ಥೆ ಮಾಡ್ಕೊಡು, ಒಂದು ಸ್ತ್ರೀ ಸಂಘಗಳಿಗೆ ಸಾಲ ಕೊಡು, ಸಾಕು. ನಮ್ಮನ್ನ ಸೋಂಬೇರಿಗಳಾಗಿ ಮಾಡಬೇಡಿ.
ರೈತರಿಗೆ ಕರೆಕ್ಟಾಗಿ
ದಯವಿಟ್ಟು ದಯವಿಟ್ಟು ನಮ್ಗೆ ಯಾವುದೇ ಉಚಿತ ಸೇವೆ ಕೊಡಬೇಡಿ. ನಮಗ್ ಕೆಲಸ ಮಾಡಕ್ಕೆ ನಮಗ್ ದುಡ್ಡು ಕೊಡಿ, ನಮ್ಗೆ ಯಾವ್ದಾದ್ರು ಒಂದು ಅನುದಾನ ಕೊಡಿ, ನಮ್ ಕೆಲಸ ಮಾಡಕ್ ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಗೆ ಯಾವ್ದೇ ಫ್ರೀ ಆದ್ರೂ ಬೇಡ.
ಹೇಳಿ ಮೇಡಮ್, ನೀವೇ
ರೈತರಿಗೆ ಕರೆಕ್ಟಾಗಿ ಕರೆಂಟ್ ಕೊಡ್ಲಿ ಅವರು. ಫಸ್ಟ್ ಫಸ್ಟ್ ರೈತರಿಗೆ ಹೆಲ್ಪ್ ಮಾಡ್ಲಿ. ಈಗ ಏನ್ ಅವರು ಎಲ್ಲ ಆಫರ್ಗಳು ಕೊಟ್ಟಿದ್ದಾರೆ ಅವನ್ನೆಲ್ಲ ವಾಪಸ್ ತಗೊಳ್ಳಿ. ಗಂಡದಿರ ಹತ್ರ ತಗೋತಾರೆ, ಹೆಂಡ್ತಿರ್ಗೆ ಆಫರ್ ಕೊಡ್ತಾರೆ. ಇದು ನಾವ್ ಯಾರು ಕೇಳಿಲ್ಲ. ನಾವು ಫಸ್ಟ್ ರೈತರಿಗೆ ಇಂಪಾರ್ಟೆಂಟ್ ಕೊಡ್ಲಿ, ಗೊಬ್ಬರ ಬೀಜಗಳಿಗೆಲ್ಲ ಕಮ್ಮಿ ಮಾಡ್ಲಿ, ಕರೆಂಟ್ ಕೊಡ್ಲಿ. ಅವರು ರಾತ್ರಿ ಹೊತ್ತೆಲ್ಲ ಓಡಾಡ್ತಿದ್ದಾರೆ. ಅದರಿಂದ ಇದನ್ನ ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
ಪೀಣ್ಯ ದಾಸರಳ್ಳಿಯಿಂದ ಬಂದಿದ್ದೀವಿ. ಇವತ್ತು ಲಕ್ಷಾಂತರ ಜನ ಏನು ಬಂದಿದ್ದಾರೆ ಈ ಭಾಗದಲ್ಲಿ.
ಈ ಭಾಗದಲ್ಲಿ ಏನೇ ಆದ್ರೂ ಈ ನೆಕ್ಸ್ಟು ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರವನ್ನು ಕಿತ್ತು ಒಗಿಬೇಕಂತೇಳಿ ನಾವು ಇಡೀ ಕ್ಷೇತ್ರ ಜನ, ಇಡೀ ರಾಜ್ಯ ಜನ ಒಗ್ಗಟ್ಟಾಗಿ ನಾವು ಬಂದಿದ್ದೀವಿ. ಇವತ್ತು ದಿವಸದಲ್ಲಿ ಬಂದಿದ್ದೀವಿ ಇವತ್ತು ಇಡೀ ರಾಜ್ಯ. ಹೌದು, ಏನು ಹೇಳಿ?
ಏನ್ ಅನ್ಸುತ್ತೆ ಸರ್, ಇವತ್ತು ಬೆಲೆ ಏರಿಕೆ ದಿನನಿತ್ಯ ಆಗ್ತಾ ಇದೆ.
ಖಂಡಿತ ದಿನನಿತ್ಯ ಜೀವನ ಮಾಡೋದು ತುಂಬ ಕಷ್ಟ ಆಗ್ತದೆ. ಕರೆಂಟ್ ಬಿಲ್ ಆಗಿರ್ಬೋದು, ನೀರಿನ ಬಿಲ್ ಆಗಿರ್ಬೋದು, ದೇ ದವಸ ಧಾನ್ಯದ ಭಾಳ ತೊಂದರೆ ಆಗ್ತದೆ ಜನಗಳಿಗೆ. ಇವತ್ತು ಇಡೀ ರಾಜ್ಯ ಜನ ಇಷ್ಟು ಜನ, ಇಷ್ಟು ಬಿಸಿಲಿದ್ರು ಇಷ್ಟು ಜನ ಬಂದವರು ಅಂದರೆ ಅದು ನಮ್ಮ ಕುಮಾರಣ್ಣಂದು ಗತ್ತು, ನಮ್ಮ JDS ಪಕ್ಷದ ಈ ಪ್ರಾದೇಶಿಕ ಪಕ್ಷದ ಗತ್ತು ಅದು.
ಈಗ ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಈ ತರ ಆಗ್ತಿದೆ ಅನ್ಸುತ್ತಾ?
ಖಂಡಿತ ಸ್ವಾಮಿ, ಏನು ಗ್ಯಾರಂಟಿ ಕೊಡ್ತಾರೆ ನೆಕ್ಸ್ಟ್ ದಿವಾಳಿ ಆಗೋದಂತೂ ಖಂಡಿತ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷನ ಖಂಡಿತ ಕಿತ್ತೊಗಿಬೇಕು, ಕಾಂಗ್ರೆಸ್ ಪಕ್ಷ ಕಿತ್ತೊಗಿಲೇಬೇಕು.
ಸರ್, ಸರ್ಕಾರ ಬಂದು ಎರಡು ವರ್ಷ ಆಗಿದೆ, ಏನ್ ಅನ್ಸುತ್ತೆ ಸರ್ಕಾರದ ಬಗ್ಗೆ?
ಇವಾಗ ನೀವೇ ನೋಡಿದಿರಿ, ಏನದು ಏನು ಏನಾಗಿದೆ, ಏನೂ ಆಗಿಲ್ಲ, ಏನು ಅಭಿವೃದ್ಧಿಗಳಾಗಿಲ್ಲ. ಏನಂದರೆ ಫ್ರೀ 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 ತಗೊಂಡು ಏನು ಮಾಡ್ತಾರೆ ಮೇ? ಫ್ರೀ ತಗೊಂಡು ಏನು ಮಾಡ್ತಾರೆ ಹೇಳಿ? ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಫ್ರೀನಾ? ಅಲ್ಲೂ ಫ್ರೀ ಇಲ್ಲ. ಬಸ್ ಫ್ರೀ ಮಾಡಿ ಏನು ಅದರಿಂದ ಒಂದರಿಂದ ಏನು ಪ್ರಯೋಜನ ಅಲ್ವಲ್ಲ. ಏನನ್ನ ಫ್ರೀ ಅಂತ ಮಾಡಿದ್ರೆ ಎಜುಕೇಷನ್ ಕೊಡಲಿ, ಹಾಸ್ಪಿಟ್ಲು ಕೊಡಲಿ, ಎಜುಕೇಷನ್ ಕೊಡಲಿ, ಹಾಸ್ಪಿಟ್ಲು ಕೊಡಿ. ಇದು ಬಸ್ಸಲ್ಲಿ ಕೊಟ್ಟರೆ ಏನು ಪ್ರಯೋಜನ ಬಂತು?
ಸರ್ ಹೇಳಿ, ಏನ್ ಅನ್ಸುತ್ತೆ? ಕೈ ಬಿಡಿ,
ನಮ್ಮ ನಾವು ದಾಸರಳ್ಳಿ ಕ್ಷೇತ್ರದಿಂದ ಬಂದಿರೋದು. ನಾನು ಯಜ್ಞಹಳ್ಳಿ ವಾರ್ಡಿನ ಅಧ್ಯಕ್ಷ ಮಾತಾಡ್ತೀವಿ, ಗಿರಿಗೌಡ್ರ ಅಂತ.
ಕೈ ಬಿಡಿ.
ನಾವು ಏನು ಸರ್ಕಾರ ಬಂದು ಎರಡು ವರ್ಷ ಆಗಿದೆ, ಬೆಲೆ ಏರಿಕೆ ಒಳಗೆ ಪ್ರತಿಯೊಂದು ಬಡವರು ಯಾರೂ ವಾಸ ಮಾಡೋಕ್ಕಾಗ್ತಾ ಇಲ್ಲ, ರೈತರು ವಾಸ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಕಷ್ಟದಲ್ಲಿ ಜನ ಜೀವನ ಮಾಡ್ತಾವ್ರೆ. ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನ ಫ್ರೀ ಒಳಗೂ ಮೋಸ ಮಾಡ್ಕೊಂಡು ರೈತರಿಗೆ ಒಂದು ಅನುದಾನ ಇಲ್ಲ. ಬಡವರಿಗೆ ರೈತರು ಕುಮಾರಸ್ವಾಮಿ ಕುಮಾರಸ್ವಾಮಿ ಇದ್ದಾಗ ರೈತರು ಸಾಲ ಮನ್ನಾ ಮಾಡಿದ್ರು, ಬಡವರು ಕೃಷಿ ಸಾಲ ಮನ್ನಾ ಮಾಡಿದ್ರು, ಟ್ರ್ಯಾಕ್ಟರ್ ಸಾಲ ಮನ್ನಾ ಮಾಡಿದ್ರು. ಈ ಕರ್ನಾಟಕಕ್ಕೆ ಕುಮಾರಣ್ಣ ಅಂತ ಮುಖ್ಯಮಂತ್ರಿ ಮತ್ತೆ ಬೇಕು ಅಂತ ನಾವು ಜನ ಜನ ಕೇಳ್ತಾವ್ರೆ, ಕರ್ನಾಟಕ ಜನ ಕೇಳ್ತಾವ್ರೆ. ಹಂಗಾಗಿ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮಾಡಿ ಪ್ರತಿ ಪ್ರತಿ ಹಂಗ ಹಂತಲ್ಲೂ ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಕಾವೇರಿ ಬಿಲ್ ಎಲ್ಲದರಲ್ಲೂ ತಿನ್ನ ಅನ್ನದಿಂದಲೂ ಜನಕ್ಕೆ ಮಣ್ಣಾಗ್ತಾ ಇದ್ದಾರೆ. ಫಸ್ಟ್ ಕಾಂಗ್ರೆಸ್ ತೊಲಗಿ ಹೋಗ್ಬೇಕು, ಮತ್ತೆ ಕುಮಾರಣ್ಣ ಕರ್ನಾಟಕ ಮುಖ್ಯಮಂತ್ರಿ ಆಗಿ ಈ ಬಡವರ ಕಷ್ಟ ಪರಿಹಾರ ಮಾಡೋಕ್ಕೆ ಮತ್ತೆ ಕುಮಾರಣ್ಣ ಜನ ಕೇಳ್ತಾವ್ರೆ. ಆದಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರ ಬೇಗ ತೊಲಗಿ ಹೋಗಿ ಮತ್ತೆ ಕುಮಾರಣ್ಣ ಕರ್ನಾಟಕ ಮುಖ್ಯಮಂತ್ರಿ ಆಗಲಿ ಜನ ಬಯಸ್ತಾರೆ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಗ್ಯಾರಂಟಿ
ಗ್ಯಾರಂಟಿ ಯಾವ ಸಕ್ಸಸ್ ಆಗಿಲ್ಲ. ಆರು ತಿಂಗಳಿಗೆ ಒಂದು ಕಲ ಒಂದು ಎರಡು ಬಿಡ್ತಾರೆ. ಅದು ಯಾವಾಗ ಯಾವ ಜಿಲ್ಲೆಯಲ್ಲಿ ಎಲೆಕ್ಷನ್ ಆಗ್ತದೆ, ಯಾವ ಜಿಲ್ಲೆ ಯಾವ ಯಾವ ಜಿಲ್ಲೆಯಲ್ಲಿ ಕ ಎಲೆಕ್ಷನ್ ಇದೆ ಅಲ್ಲಿ ಮಾತ್ರ ಎರಡು ತಿಂಗಳು ಬಿಡ್ತಾರೆ. ಇನ್ನು ಯಾವ ಗ್ಯಾರಂಟಿನೂ ಅದು ಇವು ಪಾಸ್ ಆಗಿಲ್ಲ. ಜನ ಅಂದರೆ ಬಸ್ಸಲ್ಲಿ ಮಾತ್ರ ಹೆಂಗಸುಗಳು ಓಡಾಡ್ತಾವ್ರೆ, ಗಂಡಸುಗಳಿಗೆ ಊಟದಿಂದ ಸಾಯಿಸ್ತಾವ್ರೆ. ಹಂಗಾಗಿ ಈ ಗ್ಯಾರಂಟಿನೂ ಸಕ್ಸಸ್ ಆಗಿಲ್ಲ. ಈ ಗ್ಯಾರಂಟಿ ತಗೊಂಡವ್ರು ಅವರು ಬೈತಾವ್ರೆ. ಈ ಗ್ಯಾರಂಟಿ ವಾಪಸ್ ತಗೊಂಬಿಟ್ಟು ಈ ರೈತರಿಗೆ ಒಳ್ಳೇದು ಮಾಡಿ ಅಂತ ಜನ, ಕರ್ನಾಟಕ ಜನ ಮಹಿಳೆಯರೆಲ್ಲ ವಾಪಸ್ ಬಿಟ್ಬಿಡಿ, ಬಸ್ ಬಸ್ ಸಹವಾಸ ಬೇಡ, ಬಸ್ಸಿನ ಹತ್ತಲ್ಲ, ಇನ್ನ ಯಾವುದೇ ಕಾರಣ ಬಸ್ ಹತ್ತಲ್ಲ. ಕುಮಾರಣ್ಣ ಮುಖ್ಯಮಂತ್ರಿ ಆಗಲಿ, ಮತ್ತೆ ಯಪ್ಪ ಯಪ್ಪ ರೈತರು ಬಂದ್ರು ರೈತರಿಗೋಸ್ಕರ ಹೋರಾಟ ಮಾಡ್ತಾರೆ. ಕುಮಾರಣ್ಣ ಬಿಟ್ಟು ಕರ್ನಾಟಕದ ಯಾರು ಅಂತ ಸರ್ಕಾರ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯ ಏನು ಗೊತ್ತಾ, ಸಿದ್ದರಾಮಯ್ಯ ಏನು ಸರ್ಕಾರ ಮಾಡ್ತಾ ಇರೋದು ಸಾಬ್ರಿಗೋಸ್ಕರ ಸರ್ಕಾರ ಮಾಡ್ತಾ ಇರೋದು, ಮುಸ್ಲಿಮ್ಸ್ಗೋಸ್ಕರ ಬಿಟ್ರೆ ನಮ್ಮ ಹಿಂದೂಗಳಿಗೆ ಅಲ್ಲಿ ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯನವರು ಎರಡು ವರ್ಷ ಆಯ್ತು ಬಂದು,
ಈ ಸಿದ್ದರಾಮಯ್ಯ ಏನು ಮಾಡ್ತಾರೆ, ಜಾತಿ ರಾಜಕಾರಣ ಮಾಡ್ಕೊಂಡು ಕುಂತವ್ರೆ, ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಮಾಡ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ಗುಂಡಿ, ಒಂದೇ ಒಂದು ಟಾರ್ ಹಾಕಿಲ್ಲ, ಒಂದೇ ಒಂದು ಮೋರಿ ಮಾಡಿಲ್ಲ, ಒಂದು ಏನು ಮಾಡಿಲ್ಲ. ಅವರು ಏನು ಅಂದ್ರೆ ಒಂದು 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 ಜನಾಂಗ ಅಲ್ಪಸಂಖ್ಯಾತರು ಮಾತ್ರ ಮುಖ್ಯಮಂತ್ರಿ ಆಗಿಬಿಟ್ರೆ ಕರ್ನಾಟಕಕ್ಕೆ ಬೇರೆ ಏನು ಅವ್ರು ಯೂಸ್ ಇಲ್ಲ ನಮ್ಮ ಕರ್ನಾಟಕಕ್ಕೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.